ಸುಮಾರು ಜನಕ್ಕೆ ಗೊತ್ತಿಲ್ಲ ಸೂರಜ್ದು. ಅವನೀಗ ಅದೇ ಹೇಳ್ತಿದ್ದ, ಏನಂದ್ರೆ ಅವ್ರಿಗೆ thanks, ಅವ್ರಿಗೆ thanks ಅಂತ. ಇಲ್ಲ ಇಲ್ಲ, ಇವ್ರ ಸಂಸ್ಥೆಯಿಂದ ಸುಮಾರು ಜನ ನಮ್ಮ ತಂದೆ ಕಾಲದಲ್ಲಿ ಇರ್ಬೇಕಾದ್ರೆ ಸುಮಾರು ಜನ ಕೆಲಸ ಮಾಡೋದು ಅದು ಇವ್ರ ಸಂಸ್ಥೆಯಿಂದ. ಮೀಸೆ ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು ದೊಡ್ಡ ನಿರ್ಮಾಪಕರು, ಅವ್ರ ಮಗ ಇವ್ರು. ಅವ್ನು ಹೇಳ್ತಾರೆ ಸುಮ್ಮನೆ ತುಂಬಾ ಚಿಕ್ಕ ಮಾತು, ಅವ್ನು ತುಂಬಾ ದೊಡ್ಡ.
ಏ ಅಯ್ಯಪ್ಪ.
ಲೆಕ್ಕ ತಗೋಬೇಕು ಸುಮಾರು ಆಯ್ತು.
ಸುರ ಸೂರಜ್ ಅವರೇ, ಸಿನಿಮಾದಲ್ಲಿ ಲುಕ್ ವೆರಿ ಪ್ರಾಮಿಸಿಂಗ್.
ಆಗ್ತದ.
ಹೌದು.
ತುಂಬಾ ಒಂದು ಒಳ್ಳೆ ಇಂಟೆನ್ಸ್ ರೋಲ್ ಮಾಡಿದ್ರಿ.
ಹೌದು.
ಸೊ ನಿಮ್ಮನ್ನ ನೀವು ರಿಲೀಸ್ ಟೈಮಲ್ಲಿ ನೋಡ್ಕೊಂಡಾಗ ಸ್ಕ್ರೀನ್ ಮೇಲೆ ಏನ್ ಅನ್ಸ್ತು?
ಹಾ. ಅಲ್ಲ, ಈ ಲುಕ್ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಸೊ ಲುಕ್ ವೈಸ್ ಎಲ್ಲ ತರುಣ್ ಸರ್ ಡಿಸೈಡ್ ಮಾಡಿದ್ರು. ಅದಕ್ಕೆ ಫಸ್ಟ್ ಲುಕ್ ಟೆಸ್ಟ್ ಕೂಡ ಮಾಡಿದ್ರು. ಲುಕ್ ಟೆಸ್ಟ್ ಎಲ್ಲ ಆದ್ಮೇಲೆ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ ನಾವು. ಸೊ ಖುಷಿ ಅನಿಸ್ತು. ಬಟ್ ಎರಡ್ ತರ ಶೇಡ್ ಇದೆ. ಒಂದು ಫುಲ್ ಶೇವ್ ಬ್ರಾಹ್ಮಣರು ಲುಕ್, ಇನ್ ಸೆಕೆಂಡ್ ನೋಡಿದ್ರ ನೀವೇ. ಸೊ ಚೆನ್ನಾಗಿದೆ.
ಅಲ್ಲ, ಇನ್ನೊಂದು ಹೇಳ್ಬಿಡ್ತೀನಿ, ಯಾರಿಗೂ ಗೊತ್ತಿಲ್ಲ. ಆಕ್ಸಿಡೆಂಟ್ ಆಗಿ ಕಾಲ್ ಇದ್ ಮಾಡ್ಕೊಂಡು ಆದ್ಮೇಲೂ ಕೂಡ ಕ್ಲೈಮ್ಯಾಕ್ಸ್ ಬಂದ್ ಮಾಡ್ಕೊಟ್ಟ, ಅದು ಡೆಡಿಕೇಶನ್ ಅಂತ. ಇದು ಯಾರೂ ಮಾಡಲ್ಲ, ಇಲ್ಲ ಕುಗ್ಗೋಗ್ತಾರೆ ಯೂಶುವಲ್, ಏನ್ ಹಿಂಗ್ ಆಗೋಯ್ತಲ್ಲ ಅಂತ. ಬಟ್ ಆದ್ರೂ ಕ್ಲೈಮ್ಯಾಕ್ಸ್ ಬಂದು ಇಲ್ಲ ನಾನು ಬಂದ್ ಮಾಡ್ತೀನಿ, ನನ್ಗೆ ಸ್ವಲ್ಪ ನೀನ್ ಏನ್ ತಲೆ ಕೆಡಿಸ್ಕೊಬೇಡ ಚಿನ್ನ. ಆಕ್ಚುಲಿ ಒಂದೇನಾದ್ರು ತರುಣ್ ಆಗ್ಲಿ ಅಣ್ಣ ಆಗ್ಲಿ ಅವ್ರು ತುಂಬಾ ಸಪೋರ್ಟ್ ಕೊಟ್ರು. ಇಲ್ಲ ಇಲ್ಲ ಅವನೇ ಮಾಡ್ಬೇಕು, ಯಾಕಂದ್ರೆ ನಾನು ಹಾಸ್ಪಿಟ್ಲ್ ಇದ್ದಾಗ ಹೇಳ್ಬಿಡ್ಬೇಕು, ಅಪ್ಪ ಇನ್ನು ಕ್ಲೈಮ್ಯಾಕ್ಸ್ ಇದೆ ಬೇಗ ರೆಡಿ ಆಗ್ಬಿಡ್ ಬಾ ಅಂತ ಹೇಳಿ.
ಇದು ನಮ್ಗೆ ಗೊತ್ತಿರ್ಲಿಲ್ಲ ಸರ್, ಕ್ಲೈಮ್ಯಾಕ್ಸ್ ಅವರು ಆಕ್ಸಿಡೆಂಟ್ ಆದ್ಮೇಲೆ ಆಗಿರೋದು ಅಂತ ಗೊತ್ತಿಲ್ಲ.
ಕ್ಲೈಮ್ಯಾಕ್ಸ್ ಮುಂಚೆ ಆಗಿರೋದು ಇದು ಕ್ಲೈಮ್ಯಾಕ್ಸ್.